ದಿನ ಬೆಳಗ್ಗೆ 4:50.
ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ, ಬೇಸ್ ಬ್ಲಾಗ್ 4. 6 ಗಂಟೆಗೆ ಎದ್ದು ಹೆಂಡಿ ಕಸ ಬಳಿಯಾಕತ್ತೀವಿ ನೋಡ್ರಿ. ತಿಂಡಿಲಿ ಒಂದು ಸಾಂಗ್ ಹಾಕ್ತೀನಿ, ಕೇಳ್ಕೊಂಬರ್ರಿ.
ಹತ್ತ ಬಾರ ಬಂಡ್ಯಾಗ, ಇನಕಿ ನೋಡಬ್ಯಾಡ ಕಿನಿಕ್ಯಾಗ. ಪಕ್ಕದ ಮನೆಯ ಪಂಚರಂಗಿ ಸಿಗವಲ್ಲಿ ನನ್ನ ಕೈಯಾಗ. ನನ್ನ ನೋಡಿ ನಗತಿ ಬಾಗಿಲದಾಗ. ಕತ್ತಲದಾಗ ಹೊಳೆಯುವ ಮುತ್ತ, ಮುಗಿನ್ಯಾಗ ಇಟ್ಟಿ ನತ್ತ, ನಿನ್ನ ಮ್ಯಾಲ ಬಿತ್ತ ನನ್ನ ಚಿತ್ತ.
ರೈತನ ಮಗ ನನ್ನ ಹುಡುಗ ಹಾಕ್ಯನ ಬರ್.
ಮಧ್ಯಾಹ್ನ 12:05.
ಅಯ್ಯೋ, ಬಾರಿ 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 ಸೀನ್ ಸೀನ್ ಬಾರಿ ಬಂತು. ಆಟ ಬಂದಿದ್ದಕ್ಕೆ ಅದಕ್ಕೆ ಬಾರಿ ಸೀನ್ ಬಂದೈತಿ.
Why? Why? I don't understand.
ರಾತ್ರಿ 11:35.
ಇವತ್ತಿನ ಬ್ಲಾಗ್ ಇದ್ರೆ ಇಲ್ಲಿಗೆ ಎಂಡ್ ಮಾಡೋಣಂತ. ಮತ್ತೆ ನೆಕ್ಸ್ಟ್ ಬ್ಲಾಗ್ದಾಗ ಸಿಗೋಣಂತ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.